ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ಹೃದಯ ಬಡಿತದಿಂದೇನೆ ಭಾಗ 65. ರಿಷಿ ಸತ್ಯ ಹುಡುಕಿ ಹೋದರೆ ಶ್ರೀಗೆ ಚಾರು ತನ್ನ ಮನೆಯಲ್ಲೇ ಸಿಕ್ಕಿದಳು. ಆದರೆ ಋಷಭ್ ಅವನನ್ನು ಪ್ರಶ್ನೆ ಮಾಡಿದಾಗ, ಹೌದು ನಾನು ಮಾಡಿದ್ದು ತಪ್ಪೆ, ಆದರೆ ಅದು ಇದು ಅಕ್ಕನ ಸಾವಿಗೆ ಎಂದು ಕಾರಣ ಹೇಳಲು ಹೊರಟವನ ತಡೆದು, ಅಣ್ಣ ಛೇ, ನಿನ್ನ ತೃಷೆ ತೀರಿಸಿಕೊಳ್ಳಲು ಅಕ್ಕನ ಹೆಸರು ಹೇಳಬೇಡ ಎಂದಾಗ ಗೊಂದಲದಿ ಅವನ ಮುಖ ನೋಡಲು, ನನಗೆಲ್ಲ ವಿಷಯ ಗೊತ್ತು ಅಣ್ಣ, ಶಿವಮೊಗ್ಗದಲ್ಲಿ ರೌಡಿಗಳ ಹೆಸರಿನಲ್ಲಿ ಚಾರು ಅತ್ತಿಗೆ ಮೇಲೆ ನೀನು ಛೇ ಎಂದು ಮಾತು ನಿಲ್ಲಿಸಲು ಅವನ ಕೊರಳ ಪಟ್ಟಿಗೆ ಕೈ ಹಾಕಿ, ನಾನು ಮುಂದೆ ಏನೋ ಎನ್ನಲು ಆ ಅಸಹ್ಯ ನಾನು ಹೇಳಬೇಕಾ? ಅಕ್ಕನ ಹೆಸರು ಹೇಳಿ ಅತ್ತಿಗೆಯ ಬಳಸಿಕೊಂಡದ್ದು ಸುಳ್ಳ ಎಂದು ಋಷಭ್ ನುಡಿದಾಗ ಅವನ ಕೈಗಳು ತಂತಾನೇ ಅವನ ಕೊರಳ ಪಟ್ಟಿಯಿಂದ ಹಿಂದೆ ಸರಿದವು. ಹೇಳು, ಈ ಮಾತು ಸುಳ್ಳ? ಅತ್ತಿಗೆ ಈಗ ಪ್ರೆಗ್ನೆಂಟ್ ಅನ್ನೋದು ಸುಳ್ಳ ಎಂದು ಋಷಭ್ ಕೋಪದಿ ಕೇಳಿದ. ಹೌದು, ಆದರೆ ಮಗುವಿನ ಅಪ್ಪ ನಾನಲ್ಲ ಎಂದು ಮೆಲ್ಲಗೆ ನುಡಿದು ಕುಸಿದ ಶ್ರೀ. ನಿಜವೇನು ಎಂಬುದು ಇಬ್ಬರಿಗೂ ನಿಗೂಢವೇ. ಮತ್ತೆ ಯಾರು? ನೀನೇ ಅಲ್ವಾ ಅವಳ ಜೀವನ ಹಾಳು ಮಾಡಬೇಕಂತ ಕಾಯ್ತಾ ಇದ್ದದ್ದು? ನೀನೇ ಅಲ್ವಾ ಅವಳ ಮೇಲೆ ಅತ್ಯಾಚಾರ ಆಗೋ ಥರ ಮಾಡಿದ್ದು? ನೀನೇ ಅಲ್ವಾ ಅವಳು ಆತ್ಮಹತ್ಯೆಗೆ ಪ್ರಯತ್ನ ಮಾಡೋ ಥರ ಮಾಡಿದ್ದು? ಹೇಳು, ಇಷ್ಟೆಲ್ಲ ಅವಳ ಜೀವನದಲ್ಲಿ ಆದ ಮೇಲೂ ನೀನು ಆ ಮಗುವಿನ ಅಪ್ಪ ಅಲ್ಲ ಅಂದರೆ ನಿನ್ನಷ್ಟು ಹೀನ ಮನಸ್ಸಿನ ವ್ಯಕ್ತಿ ಯಾರೂ ಇಲ್ಲ. ಅವಳನ್ನು ಮನೆಯಿಂದ ದೂರ ಮಾಡ್ತೀನಿ ಅಂತ ಹೋಗಿ ಅವಳ ಜೀವನವನ್ನೇ ಹಾಳು ಮಾಡಿದೀಯಾ ಎಂದು ಋಷಭ್ ಅಬ್ಬರಿಸುವಾಗ ಶ್ರೀ ನಿಜಕ್ಕೂ ಮೌನಿ. ಅದು ಹಾಗಲ್ಲ ಋಷಭ್ ಎಂದು ಮಾತನಾಡುವವನ ಮಾತು ಕೇಳದೆ, ಮನೆಯಲ್ಲಿ ಅವಳ ವಿಚಾರ ಯಾರಿಗೂ ಗೊತ್ತಿಲ್ಲ. ದೊಡ್ಡಪ್ಪ ಅವಳನ್ನು ಈ ಮನೆಗೆ ಕರೆದುಕೊಂಡು ಬಂದಾಗಲೇ ಎಲ್ಲ ವಿಷಯ ಹೇಳೋಣ ಅಂದುಕೊಂಡೆ. ಆದರೆ ನೀನು ನನ್ನ ಅಣ್ಣ, ಅದೊಂದು ಕಾರಣಕ್ಕೆ ಇನ್ನೂ ಅಪ್ಪನ ಬಳಿ ಯಾವ ವಿಷಯ ಹೇಳಿಲ್ಲ. ಜೊತೆಗೆ ಅವಳು ಈ ಮನೆಯಲ್ಲಿ ಇದ್ದರೂ ನಿನಗೆ ಪಶ್ಚಾತ್ತಾಪ ಆಗಲಿ ಎಂದೇ ನಾನು ವಿಷಯ ನಿನಗೆ ಹೇಳಲಿಲ್ಲ. ನಿನ್ನ ತಪ್ಪಿನ ಅರಿವು ನಿನಗಾಗಿದೆ ಅನ್ಕೋತೀನಿ. ಇನ್ನಾದರೂ ನೀನು ನೀನಾಗಿರು ಅಣ್ಣ. ರಿಷಿ ಎದುರು ಸಿಕ್ಕಾಗ ಇಬ್ಬರು ಎಷ್ಟಾದರೂ ಹೊಡೆದಾಡಿ, ಆದರೆ ಚಾರು ಜೀವನದಲ್ಲಿ ಆಟ ಆಡಿದ್ದು ಸಾಕು ಎಂದು ಮತ್ತೇನೂ ಮಾತನಾಡಲಿಚ್ಛಿಸದೆ ಅಲ್ಲಿಂದ ಹೊರಟು ಹೋದ ಋಷಭ್. ಸುಮ್ಮನೆ ಕುಳಿತವನ ಮನದಲ್ಲಿ ನೂರಾರು ಪ್ರಶ್ನೆಗಳು. ಆದರೆ ಅದಾವುದಕ್ಕೂ ಉತ್ತರ ಹುಡುಕದೆ ಉಳಿದು ಬಿಟ್ಟನವ. ಆದಷ್ಟು ಬೇಗ ರಿಷಿಯ ಜೊತೆಗೆ ಮಾತನಾಡಿ ಅವನನ್ನ ಜೈಲಿಗೆ ಕಳಿಸಬೇಕು ಎಂದುಕೊಂಡ. ಆದರೆ ಅದಕ್ಕೂ ಮೊದಲು ಎಲ್ಲ ವಿಷಯ ಚಾರುಗೆ ಹೇಳಿ ಸಾರಿ ಕೇಳಬೇಕೆಂದುಕೊಂಡು ಅವಳ ಹುಡುಕುತ್ತ ಹೊರಟ. ಚಾರುವನ್ನ ಹುಡುಕುತ್ತಾ ಬಂದವನಿಗೆ ಗೆಸ್ಟ್ ರೂಮಿನಲ್ಲಿ ಅವಳ ಬಟ್ಟೆ ಇರುವುದು ಕಂಡು ಅತ್ತ ನಡೆದ. ಒಮ್ಮೆ ಸುತ್ತ ನೋಡಿದವನ ಬೆಡ್ ಮೇಲೆ ಇಟ್ಟಿದ್ದ ಸ್ಯಾನಿಟರಿ ಪ್ಯಾಡ್ ಕಾಣಿಸಿತು. ಮೊದಲು ಮುಜುಗರಗೊಂಡವ ಅಲ್ಲಿಂದ ತೆರಳಲು ಅನುವಾದ. ಆದರೆ ತಕ್ಷಣ ತಲೆಗೇನೋ ಹೊಳೆದಂತೆ ಅತ್ತ ಬಂದವ ಅದನ್ನ ಕೈಯಲ್ಲಿಹಿಡಿದು ಕೋಪದಿ ಅದನ್ನ ಮುದುಡಿದ. ಅವಳ ಕಬೋರ್ಡ್ ತೆಗೆದು ಏನನ್ನೋ ಹುಡುಕಿದ.
ಆಗ ಅವನ ಕೈಗೆ ಅವಳ ಮತ್ತೊಂದು ರಿಪೋರ್ಟ್ ದೊರೆಯಿತು. ಅದರ ಜೊತೆಗೆ ಅವಳಿನ್ನೂ ಕನ್ಯೆ ಆಗಿರುವ ಫಲಿತಾಂಶ ನೋಡಿದವನ ಕೋಪ ಎಲ್ಲೆ ಮೀರಿತ್ತು. ಬರುತ್ತಿದ್ದ ಕೋಪವ ನಿಯಂತ್ರಣ ಮಾಡಿಕೊಳ್ಳಲಾಗದೆ ಅವಳಿಗಾಗಿ ನೋಡುವಾಗ ಸಹಜವಾಗಿ ಅವಳ ರೂಮಿಗೆ ಬಂದಳು ಚಾರು. ಚಾರು, ಯಾಕೆ ಸುಳ್ಳು ಹೇಳಿದೆ? ನೀನು ಪ್ರೆಗ್ನೆಂಟ್ ಅಲ್ಲ ಅಲ್ವಾ ಎಂದು ಅಬ್ಬರಿಸಿದ ಶ್ರೀ. ಹೋ, ಇಷ್ಟು ಬೇಗ ಗೊತ್ತಾಯ್ತಾ ಎಂದು ತಣ್ಣಗೆ ನುಡಿದವಳ ನೋಡಿ ಉರಿದು ಹೋದವ ಅವಳ ಮೇಲೆ ಕೈ ಎತ್ತಿ, ಇರದ ಗರ್ಭ ಇಟ್ಟುಕೊಂಡು ಸುಳ್ಳು ಹೇಳಿದ್ದಕ್ಕೆ ನಾನೆಷ್ಟು ನೊಂದೆ ಗೊತ್ತೇನೆ ಎಂದು ನೋವಿನಲ್ಲಿ ಕೈ ಇಳಿಸಿದ ಶ್ರೀ. ಆಗದ ಅತ್ಯಾಚಾರ ಆಗಿದೆ ಅಂದಾಗ ನಾನು ಎಷ್ಟು ನೋವು ತಿಂದಿದ್ದೀನಿ ಗೊತ್ತೇನೋ ಎಂದು ಅವನ ಕೊರಳ ಪಟ್ಟಿಗೆ ಕೈ ಹಾಕಿ ಯಾಕೆ ಹೀಗೆ ಮಾಡಿದೆ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. ಅವಳ ಪ್ರಶ್ನೆಗೆ ಅವನ ಬಳಿ ಉತ್ತರ ಇಲ್ಲ. ಇದ್ದರೂ ಅದು ಅವಳಿಗೆ ಈಗಲೇ ಹೇಳುವಂಥದ್ದಲ್ಲ. ತಾನಾಗಿ ಎಲ್ಲ ಹೇಳಲು ಬಂದವ ಅದ್ಯಾಕೋ ಹಿಂಜರಿದ. ಹೇಳೋ, ಅತ್ಯಾಚಾರ ಆಗದೇ ಇದ್ರೂ ಆಗಿದೆ ಅನ್ನೋ ಥರ ಬಿಂಬಿಸಿದೆ ಅಲ್ವಾ? ಆಗ ನಾನೆಷ್ಟು ನೊಂದೆ ಗೊತ್ತಾ? ಬದುಕಿದ್ದು ಏನು ಪ್ರಯೋಜನ ಅಂತ ಸಾಯೋಕೆ ಹೋದೆ. ಹೇಳೋ, ಯಾಕೆ ಹೀಗೆ ಮಾಡಿದೆ? ನನ್ನ ಮೇಲೆ ಅತ್ಯಾಚಾರ ಆಗೋ ರೀತಿ ನಟನೆ ಯಾಕೆ ಮಾಡಿಸಿದೆ ಹೇಳೋ ಎಂದು ಅವನ ಶರ್ಟ್ ಕಾಲರ್ ಹಿಡಿದು ಕುಸಿದಳು. ರಿಷಿ, ರಿಷ್ಯಂತ್ ಸೂರ್ಯವಂಶಿ, ಎಲ್ಲ ಘಟನೆಗಳ ಮೂಲ ರಿಷ್ಯಂತ್ ಸೂರ್ಯವಂಶಿ, ಎಲ್ಲರ ನೋವಿನ ಮೂಲ ರಿಷ್ಯಂತ್ ಸೂರ್ಯವಂಶಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ರಿಷ್ಯಂತ್ ಸೂರ್ಯವಂಶಿ ಎಂದು ನಿರ್ಭಾವುಕತೆಯಿಂದ ನುಡಿದ ಶ್ರೀ. ಏಯ್, ನೀನು ಮಾಡಿರೋ ಅನ್ಯಾಯನ ಮುಚ್ಚಿಡೋದಕ್ಕೆ ನನ್ನಣ್ಣನ ಹೆಸರು ಹೇಳಬೇಡ. ಅವನು ಅಪರಂಜಿ. ನೀನು ಮಾಡಿದ ಆರೋಪವನ್ನು ನಂಬಿ ನನ್ನ ಮೇಲೆ ಕೋಪ ಮಾಡಿಕೊಂಡ. ಒಂದೇ ಒಂದು ಘಟನೆ ಬಿಟ್ಟರೆ ಇಂದಿಗೂ ಅವನು ಒಬ್ಬ ಆದರ್ಶ ಅಣ್ಣ. ನನ್ನ ಸಲುವಾಗಿ ಅಪ್ಪ ಅಮ್ಮನ ಮೇಲೆ ಜಗಳ ಮಾಡಿದ್ದು ಬಿಟ್ಟರೆ ಇಂದಿಗೂ ಅವ ಒಬ್ಬ ಆದರ್ಶ ಮಗ. ಆದರೆ ನೀನು ಊಹು, ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ ಹುಡುಗಿಯನ್ನೇ ಬೇರೆಯವರ ಕೈಗೆ ಒಪ್ಪಿಸಿ ಫೋಟೋ ತೆಗೆದುಕೊಂಡ ಪುಣ್ಯಾತ್ಮ. ನಿನ್ನ ನನ್ನ ಅಣ್ಣನ ಜೊತೆ ಹೋಲಿಕೆ ಮಾಡಿಕೊಳ್ಬೇಡ ಎಂದು ದೃಢವಾಗಿ ರೋಷದಿಂದ ಹೇಳಿದಳು ಚಾರು. ಇಲ್ಲ, ಎಲ್ಲರ ಕಣ್ಣಿಗೂ ರಾಮನಂತೆ ಕಾಣುವ ನಿನ್ನ ಅಣ್ಣ ರಾಮನಲ್ಲ. ನನ್ನಕ್ಕನ ಜೊತೆ ಪ್ರೀತಿಯ ನಾಟಕವಾಡಿ ಅವಳ ಮಗುವಿನ ತಂದೆಯಾಗೋ ಸಮಯಕ್ಕೆ ತನ್ನ ನಿಜ ಆಚೆ ಬಾರದೆಂದು ರೌಡಿಗಳಿಗೆ ನನ್ನಕ್ಕನ ಆಹಾರ ಮಾಡಿದ ನೀಚ ನಿನ್ನ ಅಣ್ಣ. ನ್ಯಾಯ ಕೇಳಲು ಸ್ಟೇಷನ್ ಮೆಟ್ಟಿಲು ಹತ್ತಿದ ನನ್ನ ನಾಯಿಯ ಹಾಗೆ ಅಟ್ಟಿದವರು ನಿನ್ನ ಅಪ್ಪ. ಹೇಳು, ಇದೇ ಅನ್ಯಾಯ ನಿನ್ನ ಮನೆಯವರಿಗೆ ಆದರೆ ಸುಮ್ಮನೆ ಇರ್ತಿದ್ಯಾ ಚಾರು? ಅದೇ ಪ್ರತೀಕಾರ ತೀರಿಸಿಕೊಳ್ಳಲು ನಾನು ನಿನ್ನ ಬಳಸಿಕೊಂಡಿದ್ದು ಅಷ್ಟೇ ಎಂದು ತಾನು ಕೋಪದಿ ಹೇಳಿದ. ಆದರೆ ಅವನ ಅಕ್ಕನ ನೆನೆದು ಅದಾಗಲೇ ಕಣ್ಣುಗಳು ತುಂಬಿದ್ದವು. ವಾವ್, ನಾಟಕ ಚಂದ ಇದೆ. ಕತೆ ಬರೆದವರು ಯಾರು? ಅದಂತೂ ಅದ್ಭುತ. ನನ್ನಣ್ಣನ ಬಗ್ಗೆ ಏನು ಹೇಳಿದರೂ ನಂಬಲ್ಲ ನಾನು. ಅದು ನಿನ್ನ ಬಾಯಲ್ಲಿ ನನ್ನಣ್ಣನ ಬಗ್ಗೆ ನಾನು ನಂಬುವ ವಿಷಯವೇ ಅಲ್ಲವೇ ಅಲ್ಲ ಅದು ಎಂದು ವ್ಯಂಗ್ಯವಾಗಿ ನಕ್ಕಳು. ಸಮನ್ವಿ, ಸಮನ್ವಿ ಶ್ರೀವಾತ್ಸವ್ ನನ್ನಕ್ಕ ಎಂದು ಶ್ರೀ ಹೇಳಿದಾಗ ಎಂದೋ ಆ ಹೆಸರು ಕೇಳಿದ ಹಾಗೆ ಅನಿಸಿತ್ತು. ತಕ್ಷಣ ರಿಷಿ ತನ್ನ ಪ್ರೀತಿಯ ಬಗ್ಗೆ ತಿಳಿಸಿ ಅವಳು ಮತ್ತೊಬ್ಬನ ಜೊತೆ ಓಡಿ ಹೋಗಿದ್ದು ಹೇಳಿದುದು ನೆನೆಸಿಕೊಂಡವಳು, ಹೋ ಸಮನ್ವಿ ಅವಳಾ ನಿನ್ನ ಅಕ್ಕ? ಒಬ್ಬನಿಗೆ ಮನಸ್ಸು ನೀಡಿ ಮತ್ತೊಬ್ಬನ ಹಿಂದೆ ಓಡಿ ಹೋದವಳು ಎಂದು ಹೇಳಿದವಳ ಕೆನ್ನೆಯ ಮೇಲೆ ಶ್ರೀ ಬೆರಳಚ್ಚು ಮೂಡಿದವು. ಬಲವಾಗಿ ಹೊಡೆದು ಬಿಟ್ಟ. ತನ್ನ ಪ್ರೀತಿಯ ಅಕ್ಕನ ಬಗ್ಗೆ ಅವಳಂದ ಮಾತುಗಳ ಸಹಿಸಲಾಗಲಿಲ್ಲ ಅವನಿಗೆ. ಅವನು ಕೊಟ್ಟ ಏಟಿಗೆ ತಲೆ ಸುತ್ತಿ ಉರುಳಿದಳು ಚಾರು. ಆದರೂ ರೋಷ ಬಿಡದೆ, ಹೋ ಸತ್ಯ ಹೇಳಿದ್ದಕ್ಕೆ ಬಾಯಿ ಮುಚ್ಚಿಸುವ ಅಸ್ತ್ರ ಎಂದು ನಕ್ಕು ತನ್ನ ತುಟಿಯಲ್ಲಿ ಸೋರುತ್ತಿದ್ದ ರಕ್ತ ಒರೆಸಿಕೊಂಡಳು. ನಿನಗೆ ನಿಜ ತಿಳಿಯಬೇಕಲ್ಲ, ಬಾರೆ ಬಾ ಎಂದವ ಕೋಪದಿ ಅವಳ ರಟ್ಟೆ ಹಿಡಿದು ಎಳೆದುಕೊಂಡು ತಂದು ಕಾರಲ್ಲಿ ಕೂರಿಸಿದ. ಈಗೆಲ್ಲಿಗೆ? ನೀನು ನನ್ನ ಹಾಳು ಮಾಡಿ ಕೊನೆಯ ಸೇಡು ಅಂತ ಹೂತಾಕೋಕಾ ಎಂದು ಕೇಳಿದವಳಿಗೆ ಏನನ್ನೂ ಹೇಳದೆ ವೇಗವಾಗಿ ಕಾರ್ ಚಲಾಯಿಸಿದ. 5 ನಿಮಿಷದಲ್ಲಿ ಕಾರ್ ಒಂದು ಸ್ಮಶಾನದ ಮುಂದೆ ನಿಂತಿತ್ತು. ಆಗಲೂ ಮಾತನಾಡದೆ ಅವಳ ಕೈ ಹಿಡಿದೇ ಎಳೆದುಕೊಂಡು ಹೋದವ ಒಂದು ಗೋರಿಯ ಮುಂದೆ ಅವಳ ಬೀಳಿಸಿ. ನೋಡೇ, ಕಣ್ಣು ಬಿಟ್ಟು ನೋಡು, ನನ್ನ ಅಕ್ಕ, ನನ್ನ ಅಕ್ಕ ಅಲ್ಲಿ ಇದ್ದಾಳೆ ಎಂದು ಜೋರಾಗಿ ಅರಚಿದವ ಮೆಲ್ಲಗೆ ಗೋರಿ ಮೇಲೆ ನೋಡಲು ಸಮನ್ವಿ ಶ್ರೀವಾಸ್ತವ್ ಎಂದು ಬರೆದಿತ್ತು. ಸತ್ತ ದಿನಾಂಕ ನೋಡಿದವಳಿಗೆ ಏನೋ ನೆನಪಾಗಿ ಅವನ ಮುಖ ನೋಡಲು, ಹೌದು, ಅವತ್ತು ರೇಪ್ ಮಾಡಿ ಕೊಂದರು ಅಂತ ಒಂದೇ ಕಣ್ಣಲ್ಲಿ ಅತ್ತೆ ಅಲ್ವಾ, ಅವಳೇ ನನ್ನಕ್ಕ. ಅಂದು ನಾನು ಹೇಳಿದರೆ ಸಾಂತ್ವನ ಸೂಚಿಸಿದೆ ಅಂತ ಅವಳ ಸಾವಿಗೆ ಕಾರಣನೇ ನಿಮ್ಮಣ್ಣ. ನೀನೇ ಹೇಳಿದಾಗೆ ಅಕ್ಕನ ಮೇಲೆ ಅತ್ಯಾಚಾರ ಮಾಡಿದವರ ನಾನು ಕಾನೂನಿನ ಕೈಯಿಂದ ತಪ್ಪಿಸಿದೆ. ಆದರೆ ಅವರನ್ನು ಬದುಕಲು ಬಿಟ್ಟಿಲ್ಲ. ಇದೇ ಕೈಯಿಂದ ದಿನವೂ ಒಂದೊಂದು ಅಂಗಕ್ಕೆ ಒಂದೊಂದು ಥರದ ಹಿಂಸೆ ಕೊಂಡು ನರಳಾಡಿಸಿದ್ದೀನಿ. ಕೊನೆಯದಾಗಿ ಉಳಿದಿರೋದು ನಿನ್ನಣ್ಣ ಒಬ್ಬನೇ ಎಂದು ಅರಚಿದವ, ಸಮ್ಮು ಯಾರನ್ನೂ ಬಿಡಲ್ಲ ಕಣೆ ಎಂದು ಪೂರ್ತಿ ಸ್ಮಶಾನ ಕೇಳುವಂತೆ ಅರಚಿದ್ದ. ಅವನ ಆ ಪರಿ ಕೂಗಾಟ ನೋಡಿ ಮುದುಡಿ ಕುಳಿತಿದ್ದ ಚಾರುವಿನ ಮುಂದೆ ಕುಳಿತವ, ಇವಾಗ ಹೇಳೋದನ್ನ ಸರಿಯಾಗಿ ಕೇಳು, ನನ್ನಕ್ಕನ ನಿನ್ನ ನೀಚ ಅಣ್ಣನ ಪ್ರೇಮಕತೆ ಎಂದು ಗತವ ತೆರೆದಿಡಲು ಮುಂದಾದ. ಅವನಿಗೂ ತಿಳಿದಿರುವುದು ಅರ್ಧ ಸತ್ಯವಷ್ಟೇ. ಸತ್ಯವನ್ನ ಹುಡುಕಿ ಬಂದ ರಿಷಿಗೆ ಸೋಲಾಗಿತ್ತು. ಚಾರುವನ್ನ ನೋಡಿದ್ದ ಡಾಕ್ಟರ್ಗೆ ಆ ದೇವರೇ ಶಿಕ್ಷೆ ಕೊಟ್ಟಿದ್ದ. ಮೆಟ್ಟಲಿಂದ ಜಾರಿ ಬಿದ್ದು ಆಸ್ಪತ್ರೆ ಸೇರಿದ್ದಳು. ಮಾತಿರಲಿ, ಕೈಕಾಲು ಆಡಿಸಲು ಆಗುತ್ತಿರಲಿಲ್ಲ. ಅಣ್ಣ ಮುಂದೆ ಎಂದು ಚಾರುನೇ ಕೇಳೋಣ ಅಣ್ಣ, ಇದೆಲ್ಲ ಏನು ಅಂತ, ಸುಮ್ಮನೆ ಅಲ್ಲಿ ಇಲ್ಲಿ ಅಲಿಯೋದಕ್ಕಿಂತ ಎಂದು ರಿಷಿಗೆ ಸಲಹೆ ನೀಡಿದ ಚಿರು. ಇಲ್ಲ, ಇಲ್ಲಿ ನೋಡ್ತಿದ್ರೆ ಏನೋ ನಡೆದಿದೆ, ಇಲ್ಲೇ ಇದೆ ಶಿವಮೊಗ್ಗದಲ್ಲೇ ನಾನು ನನ್ನ ಪ್ರೀ ಎಂದು ಮಾತು ನಿಲ್ಲಿಸಿದ. ಏನಣ್ಣ ಅದು ಅರ್ಧಕ್ಕೆ ನಿಲ್ಲಿಸಿದ್ದು ಎಂದು ಕುತೂಹಲದಿಂದ ಕೇಳಿದವನ ಮಾತಿಗೆ ಉತ್ತರವನ್ನು ನೀಡದೆ, ಬಾ ಬೆಟ್ಟದ ಬಳಿ ಹೋಗಿ ಬರೋಣ, ಅಲ್ಲಿ ನೆಮ್ಮದಿ ಇದೆ ಎಂದು ಮಾತು ಮರೆಸಲು ನೋಡಿದ. ಅನುಮಾನ ಬಂದರೂ ಪ್ರಶ್ನೆ ಮಾಡದೆ ಅವನ ಹಿಂದೆ ನಡೆದ ಚಿರು. ರಿಷಿ ಮತ್ತೊಮ್ಮೆ ಆ ಬೆಟ್ಟಕ್ಕೆ ಕಾಲಿಟ್ಟಿದ್ದ. ಅದೆಷ್ಟೋ ನೆನಪುಗಳು ಹಚ್ಚ ಹಸಿರಾಗಿವೆ ಅಲ್ಲಿ. ತನ್ನವಳ ಜೊತೆ ಕೈ ಹಿಡಿದು ತಿರುಗಿದ ಆ ದಿನಗಳು, ತನ್ನವಳ ಜೊತೆ ಸೇರಿ ಕನಸಿನ ಗೋಪುರ ಕಟ್ಟಿದ ದಿನಗಳು, ತನಗೆ ಒಂದು ಮಾತು ಹೇಳದೆ ಓಡಿ ಹೋದ ಅವಳ ನೆನಪುಗಳು. ಅದೇ ಬೆಟ್ಟದ ತುದಿಯಿಂದ ಸಾಯಲು ಯತ್ನಿಸಿದ ದಿನಗಳು, ಒಟ್ಟಾರೆ ಅವನ ಜೀವನದ ಅರ್ಧ ಸತ್ಯ ಮಿಥ್ಯೆಗಳು ಅಲ್ಲಿಯೇ ಇವೆ. ಬೆಟ್ಟದ ತುದಿಯಲ್ಲಿ ಕೈಗಟ್ಟಿ ನಿಂತವ ತನ್ನ ಗತವ ನೆನೆಯತೊಡಗಿದ. ಮತ್ತೆ ಸಿಗುವ. Most wanted flashback very soon. ಮುಂದಿನ ಎಪಿಯಲ್ಲಿ ರಿಷಿ ಮತ್ತು ಸಮನ್ವಯ ಲವ್ ಸ್ಟೋರಿ ಓದೋಣ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಧನ್ಯವಾದಗಳು.